ಎರಡು ತಿಂಗಳ ಹಿಂದೆ ಮಾಡಿರುವಂತಹ ಒಂದು ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ರಾತ್ರಿ ಹೊತ್ತಲ್ಲಿ ಭಜನೆಯವರು ಬರೋರಿದ್ರು, ಹಾಗಾಗಿ ಬೆಳಿಗ್ಗೆ ಒಂದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮಧ್ಯಾಹ್ನದ ಊಟಕ್ಕೆ ಅಂತ ಇಲ್ಲಿ ಬೇಯೋದಕ್ಕೆ ಇಟ್ಬಿಟ್ಟಿದ್ದೇನೆ. ಅದೇ ರೀತಿ ಬೆಳಿಗ್ಗೆ ತಿಂಡಿಗೆ ಅಂತ ಇಲ್ಲಿ ಕ್ಯಾರೆಟ್ ಹಾಕಿರುವಂತಹ ಒಂದು ಚಿತ್ರಾನ್ನಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಎಲ್ಲ ರೆಡಿ ಆಗಿದೆ. ಅನ್ನ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಹಾಗಾಗಿ ಚಿತ್ರಾನ್ನ ಕೂಡ ಇಲ್ಲಿ ರೆಡಿ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಬೆಳಿಗ್ಗೆದು ತಿಂಡಿ ಎಲ್ಲ ಆಯಿತು, ಆಮೇಲೆ ಅಡುಗೆ ಎಲ್ಲ ಆಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಸ್ವಲ್ಪ ಅಲ್ಲಿ ಅಂಗಲ ಎಲ್ಲ ಕ್ಲೀನ್ ಮಾಡಲಿಕ್ಕಿತ್ತು, ಹಾಗೆ ಮಾಡಿ ಸುಡುಮನೆಗೆ ಅಂತ ಹಾಕ್ಬಿಟ್ಟಿದ್ದೇನೆ ನೋಡಿ. ಎಲ್ಲ ಕ್ಲೀನ್ ಮಾಡಿಟ್ಟಾಯಿತು ಅಂಗಲನ, ಹಾಗೆ ಸುಡುಮನೆಗೆ ಹಾಕಿದ್ದೇನೆ ನೋಡಿ. ಅಲ್ಲಿ ಬೆಂಕಿ ಉರಿತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಹೊಗೆ ಆಡ್ತಾ ಇರೋದು ಕಾಣಿಸ್ತಾ ಇರ್ಬೋದು. ಆಮೇಲೆ ಇಲ್ಲಿ ಈಗ ಹಕ್ಕಿ ಗೂಡು ಹತ್ರ ನಿಂತಿದ್ದೇನೆ. ಇನ್ನೊಂದು ಹಕ್ಕಿಗೂಡು ನಿಮಗೆ ಅದಷ್ಟು ಸರಿಯಾಗಿ ಕಾಣಿಸೋದಿಲ್ಲ, ತೋರಿಸ್ತೇನೆ ಹೇಗಿದೆ ಅಂತ. ಹಾಗೇನೆ ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ನನಗೂ ಗೊತ್ತಿಲ್ಲ, ಆಮೇಲೆ ವಿಡಿಯೋ ನೋಡಿಯೇ ನೋಡ್ಬೇಕಷ್ಟೇ. ಮರಿ ಇದೆಯಾ ಅಲ್ಲ ಮೊಟ್ಟೆ ಇದೆಯಾ ಅಂತ. ಆ ಹಕ್ಕಿಗೆ ಪುರ್ರ ಅಂತ ಹಾರಿ ಹೋಯ್ತು ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗುವಾಗ. ಹಾಗೆ ಹಾಗೆ ತರಕಾರಿ ಗಿಡಗಳೆಲ್ಲ ಸತ್ತೋಗಿ ಆಯಿತು. ಒಂದು ಸೌತೆಕಾಯಿದೊಂದು ಮುಳ್ಳು ಸೌತೆಕಾಯಿದೊಂದು ಗಿಡ ಇದೆ ಅಷ್ಟೇ. ಆಮೇಲೆ ಇದರದ್ದು ಸ್ವಲ್ಪ ಬೀಜ ತೆಗೆದಿಡುವ ಅಂತ. ಇದರದ್ದು ಯಾವ್ದು ಹೇಳಿ, ಇದು ನೋಡಿ ಗೊಂಚಲು ಗೊಂಚಲು ಹೀರೆಕಾಯಿ ಸಾಂಬಾರು ಮಾಡಿದ್ದು ನಾನು ತೋರಿಸಲಿಲ್ಲ ನಿಮಗೆ, ಪಲ್ಯ ಎಲ್ಲ ಮಾಡಿದ್ದೆ ಇದರದ್ದು. ಈಗ ಸ್ವಲ್ಪ ಬೀಜ ತೆಗೆದಿಡುವ ಅಂತ. ಸೌಂಡ್ ಬರ್ತದೆ ನೋಡಿ, ಬೀಜ ಇದೆ, ತುಂಬ ಬೀಜ ಇರ್ತದೆ. ಅದನ್ನು ಬೀಜ ಎತ್ತಿಟ್ಟರೆ ಆಯ್ತು. ಹೀಗೇನೆ ನಾವು ಒಂದು ವರ್ಷ ತನಕ ಬೇಕಿದ್ರೂ ಇಡ್ಬೋದು, ಬಿಸಿ ಇರುವಂತಹ ಜಾಗದಲ್ಲಿ ಇಟ್ಟರೆ. ಇಲ್ಲಾಂದರೆ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಕಟ್ಟಿ ಬಿಸಿಲಲ್ಲಿ ಒಣಗಿಸಿ ಕಟ್ಟಿ ಹಾಕಿಟ್ರೆ ಹೀಗೇನೆ ಇಟ್ಬಿಡ್ಬೋದು. ಬೇಕಾದಾಗ ನಾವು ಬೀಜನ ಹಾಕ್ಬೋದು. ಇದೆ ತುಂಬ ಬೀಜ ತೆಗೆದಿಡೋದಿದ್ರೆ ನೋಡಿ, ಇಲ್ಲೆಲ್ಲ ಇಲ್ಲಿದೆ, ಆಮೇಲೆ ಇಲ್ಲೂ ಕೂಡ ಇದೆ. ಕೆಲವೆಲ್ಲ ಇದ್ದೋಗಿ ಆಯಿತು. ಆಮೇಲೆ ಸೌತೆಕಾಯಿನೂ ಅಷ್ಟೇ, ದೊಡ್ಡ ಸೌತೆಕಾಯಿ ಒಂದೆರಡು ಕೊಳ್ತೋಯ್ತು ಆಯ್ತಾ. ಅದ್ಯಾರೋ ಕಣ್ಣು ಮುಟ್ಟಿಸಿರ್ಬೇಕು. ಮೊನ್ನೆ ಎಲ್ಲ ಒಂದು ವಿಡಿಯೋದಲ್ಲಿ ತೋರಿಸಿದ್ದಲ್ಲ ಸೌತೆಕಾಯಿ ಎಲ್ಲ, ಅದ್ಯಾರೋ ಕಣ್ಣು ಮುಟ್ಟಿಸಿರ್ಬೇಕು. ಒಂದೆರಡು ಸೌತೆಕಾಯಿ ಕೆಟ್ಟೋಯ್ತು ದೊಡ್ಡದು. ಹಾಗೆ ಆಮೇಲೆ ಬದನೆ ಇದೆ ನೋಡಿ ಇಲ್ಲಿ. ಬದನೆ ಮಾತ್ರ ಎಷ್ಟು ಕೂಡ ಆಗ್ತದೆ, ಎಷ್ಟು ನೋಡಿ ದೊಡ್ಡ ಬದನೆ. ಆಮೇಲೆ ಇಲ್ಲೂ ಇದೆ, ಇಲ್ಲಿ ನೋಡಿ ಇಲ್ಲೊಂದು ಬದನೆ ಇದೆ. ಆಮೇಲೆ ಇದನ್ನು ಬದನೆ ಕೂಡ ಬೀಜಕ್ಕಿಡುವ ಅಂತ ನೋಡಿ. ಇದರದ್ದು ಇದರದ್ದು ಮಾತ್ರ ನಾವು ಓಪನ್ ಮಾಡಿ ಬೀಜ ತೆಗೆದಿಡುವಂಥದ್ದು ನೋಡಿ.
ಎರಡು ಸಿಕ್ಕಿತ್ತು. ಹಾಗೆ ಹಾಗೆಯೇ ನಾನು ನಿಮ್ಗಿವತ್ತು ಪಪ್ಪಾಯ ಗಿಡ ತೋರಿಸುವ ಅಂತ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ ಪಪ್ಪಾಯ ಗಿಡ ಹಾಕಿದ್ದನ್ನು, ಗಿಡ ನೆಟ್ಟಿದ್ದನ್ನು. ಈಗ ನೋಡಿ ಗಿಡ ಬೆಳೆದು ಬಿಟ್ಟು ಅದರಲ್ಲಿ ಪಪ್ಪಾಯನು ಬಿಟ್ಬಿಟ್ಟಿದೆ ನೋಡಿ, ಎಷ್ಟೊಂದು ಪಪ್ಪಾಯ ಬಿಟ್ಟಿದೆ ಅಂತ. ಚಿಕ್ಕ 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 ಗಿಡದಲ್ಲೇ ಆಗೋಗಿದೆ, ತುಂಬಾನೇ ಇದೆ ಪಪ್ಪಾಯ. ಇನ್ನೂ ಬೆಳಿಬೇಕಷ್ಟೇ, ಎಳೆಯದ್ದು. ಸ್ವಲ್ಪ ದೊಡ್ಡದಾದರೆ, ಸ್ವಲ್ಪ ಕಲರ್ ಚೇಂಜ್ ಆದರೆ ಬಸಳೆ ಜೊತೆ ಒಳ್ಳೆ ಸಾರು ಮಾಡ್ಲಿಕ್ಕೆ, ಬಸಳೆ ಸೊಪ್ಪಿನ ಜೊತೆ ಹಾಕಿ ಸಾರು ಮಾಡ್ಲಿಕ್ಕೆ ಆಗ್ತದೆ, ಒಳ್ಳೆ ಟೇಸ್ಟಿಯಾಗಿರ್ತದೆ. ಹಾಗೆ ನೋಡಿ ಇಲ್ಲಿ. ಹಾಗೆ ಫಸ್ಟ್ ಟೈಮ್ ನಾನು ನೆಟ್ಟಿರುವಂತಹ ಒಂದು ಪಪ್ಪಾಯ ಗಿಡದಲ್ಲಿ ಪಪ್ಪಾಯ ಬಿಡ್ತಾ ಇರುವಂಥದ್ದು. ಇದಕ್ಕಿಂತ ಮುಂಚೆ ಯಾವತ್ತು ನಾನು ನೆಟ್ಟಿರಲಿಲ್ಲ ಪಪ್ಪಾಯ. ಇಷ್ಟು ವರ್ಷ ಆದಮೇಲೆ ನೋಡಿ ಪಪ್ಪಾಯ ಗಿಡ ನೆಟ್ಟಿದ್ದೇನೆ. ಪರವಾಗಿಲ್ಲ, ಬಿಟ್ಟಿದೆ, ಕಾಯಿ ಬಿಟ್ಟಿದೆ. ಇನ್ನು ಹಣ್ಣಾಗೋದು ಬಾಕಿ ಇರೋದು ಅಷ್ಟೇ. ಬೆಳ್ ಬೆಳ್ತಿಲ್ಲ ಇನ್ನು, ಎಳೆಯದ್ದು ಹಣ್ಣಾಗೋದು ಬಾಕಿದೆ. ಅದರೊಟ್ಟಿಗೆ ಮೊನ್ನೆ ನನ್ನ ಚಿಕ್ಕಪ್ಪನ ಮನೆಯಿಂದ ಸ್ಯಾರಿ ಕೊಟ್ಟರು. ಅಂದರೆ ಚಿಕ್ಕಪ್ಪನ ಮಗಳ ಮದುವೆ ಇರೋದ್ರಿಂದಾಗಿ ಸೀರೆ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ವರ್ಕ್ ಮಾಡುವ ಅಂತ, ಆರಿ ವರ್ಕ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅವ್ರದ್ದೆಲ್ಲ ಹೊಲ್ದಾಯ್ತು, ನಂದಿನ್ನು ಸ್ಟಾರ್ಟ್ ಮಾಡಬೇಕಷ್ಟೇ. ನಂದು ಹಾಗೇನೆ ಸ್ವಲ್ಪ ಸೋಂಬೇರಿತನ ಜಾಸ್ತಿ. ಈಗ ತುಂಬ ದಿವಸ ಆಗೋಗಿತ್ತು ಆರಿ ವರ್ಕ್ ಮಾಡದೆ. ಹಾಗಾಗಿ ಹಾಗಾಗಿ ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಮಾರ್ಕ್ ಮಾಡಲಿಕ್ಕೆ ಅಂತ. ಬನ್ನಿ ನೋಡೋಣ.
ನಾನು ಸಿಂಪಲ್ ಆಗಿ ಆರಿ ವರ್ಕ್ ಮಾಡಿರುವಂಥದ್ದು. ಆರಿ ವರ್ಕ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಳ್ತೇನೆ. ಪೇಪರ್ ಕಟ್ಟಿಂಗ್ ಮಾಡಿಬಿಟ್ಟು ಅದಕ್ಕೆ ಪಿನ್ ಮಾಡಿಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಕಟ್ಟಿಂಗಿಗೂ ಸುಲಭ ಆಗ್ತದೆ, ಅದರೊಟ್ಟಿಗೆ ಆರಿ ವರ್ಕ್ ಮಾಡೋದಕ್ಕೂ ಸುಲಭ ಆಗ್ತದೆ. ಇದು ಬ್ಯಾಕ್ ಸೈಡ್, ಆಮೇಲೆ ಆ ಕಡೆ ಫ್ರಂಟ್ ಸೈಡ್. ಇದಕ್ಕೆ ಪಿನ್ ಪಿನ್ ಮಾಡಿ ಮಾರ್ಕ್ ಮಾಡಿರುವಂಥದ್ದು.
ಬಾಲ್ ಚೈನ್ ಯೂಸ್ ಮಾಡ್ತಾ ಇದ್ದೇನೆ, ಬೇಗ ಆಗ್ತದೆ ಅಂತ.
ಅದರೊಟ್ಟಿಗೆ ಇಲ್ಲಿ ಸಿಂಪಲ್ ಆಗಿ ನಾನು ಆರಿ ವರ್ಕ್ ಮಾಡಿರುವಂಥದ್ದು.
ಆಮೇಲೆ ಇದು, ಆಮೇಲೆ ಆರಿ ನೀಡಲ್ ನೋಡಿ,
ಇಲ್ಲಿ ಬಾಲ್ ಚೈನು, ಆಮೇಲೆ ಆರಿ ನೀಡಲು, ಆಮೇಲೆ ಸ್ಟೋನ್ ಚೈನು, ಆಮೇಲೆ ಗೋಲ್ಡನ್ ಬೀಡ್ಸು, ಇದೆಲ್ಲ ಯೂಸ್ ಮಾಡಿ ಮಾಡಿರುವಂಥದ್ದು.
ಮಾರ್ಕರು ಇದು, ಇಲ್ಲಂದ್ರೆ ಇದು ಸ್ಟೋನ್ ಚೈನು, ಆಮೇಲೆ ಇದು
ಅದರೊಟ್ಟಿಗೆ ಇಲ್ಲಿ ಕುಚ್ಚು ಹಾಕೋದಕ್ಕೆ ಅಂತ ನೂಲು ಕೂಡ ಇಟ್ಕೊಂಡಿದ್ದೇನೆ.
ಥ್ರೆಡ್ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ
ಇಲ್ಲಿ ಮಾರ್ಕ್ ಮಾಡಿದ್ದಾಯ್ತು. ಈಗ ಪೇಪರ್ನ ಎತ್ತಿಟ್ಕೊಳ್ತಾ ಇದ್ದೇನೆ. ಫೈನಲಿ ಮಾರ್ಕ್ ಮಾಡಿದ ನಂತರ ಬಟ್ಟೆ ಈ ರೀತಿ ಕಾಣಿಸ್ತದೆ. ಇನ್ನೊಂದ್ಸಲಿ ಯಾವತ್ತಾದ್ರೂ ಡಿಟೇಲ್ ಆಗಿ ತೋರಿಸ್ತೇನೆ. ಇಲ್ಲಿ ನಂಗೆ ಅಷ್ಟೊಂದು ಡಿಟೇಲ್ ಆಗಿ ತೋರ್ಸಕ್ಕಾಗಿಲ್ಲ, ಟೈಮ್ ಇರ್ಲಿಲ್ಲ. ನೋಡಿ ಫೈನಲಿ ಈ ರೀತಿ ಬರ್ತದೆ. ಇಲ್ಲಿ ನೋಡಿ, ಇದನ್ನು ಯೂಸ್ ಮಾಡದೆ ಸಾಧಾರಣ ದಿವಸಗಳೇ ಆಗೋಗಿತ್ತು, ಹಾಗಾಗಿ ನೋಡಿ ಎಲ್ಲ ಡಸ್ಟ್ ಎಲ್ಲ ಹಿಡ್ಕೊಂಡಿದೆ. ಈಗ ಇಲ್ಲಿ ಇದಕ್ಕೆ ಫಿಕ್ಸ್ ಮಾಡಿ ಆಗಿದೆ ಬಟ್ಟೆಗೆ. ಇನ್ನು ಆರಿ ವರ್ಕ್ ಮಾಡೋದನ್ನು ಅಷ್ಟೇ ನಿಮ್ ಜೊತೆ ಶೇರ್ ಮಾಡಕ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ ನಂಗೆ, ಬೇಗ ಅರ್ಜೆಂಟ್ ಅರ್ಜೆಂಟ್ ಆಗಿ, ಇನ್ನು ಟೈಮ್ ಬೇರೆ ಇರಲಿಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಈ ರೀತಿ ಸಿಂಪಲ್ ಆಗಿ ಮಾಡಿರುವಂತದ್ದು. ಇದು ಫ್ರಂಟ್ ಸೈಡ್ ಇದ್ದು ವರ್ಕು. ಫೈನಲಿ ಈ ರೀತಿ ಬಂತು ನೋಡಿ ಆರಿ ವರ್ಕು. ಇನ್ನು ಯಾವತ್ತಾದ್ರೂ ಟೈಮ್ ಇದ್ದಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ ರೀತಿ ಆರಿ ವರ್ಕ್ ಮಾಡ್ತೇನೆ ಅಂತ.
ಅದರೊಟ್ಟಿಗೆ ಬ್ಲೌಸ್ ಬೇರೆ ಹೊಲಿಬೇಕಿತ್ತಲ್ಲ. ಇಲ್ಲಿ ಕುಚ್ಚು ಕಟ್ಟೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕಂಬದ್ದು ಕಂಬ ಮಾತ್ರ ಹಾಕಿರುವಂತದ್ದು, ನಾನು ಕುಚ್ಚೇನು ಕಟ್ಟಿಲ್ಲ ಈ ಸೀರೆಗೆ, ಸಿಂಪಲ್ ಆಗಿ ಮಾಡಿರುವಂತದ್ದು. ಇಲ್ಲಿ ಅದಕ್ಕೋಸ್ಕರ ಚಾಪೆಗೆ ಥ್ರೆಡ್ ಸುತ್ಕೊಳ್ತಾ ಇದ್ದೇನೆ, ಬೇಗ ಜಾಸ್ತಿ ಉದ್ದ ಸಿಗುತ್ತೆ ಅಂತ ಹೇಳಿ ಈ ರೀತಿ ಚಾಪೆಗೆ ಸುತ್ಕೊಳ್ತೇನೆ. ಮಾಮೂಲಿ ಎಲ್ಲರೂ ಬುಕ್ಗೆ ಇಲ್ಲ ಅಂದ್ರೆ ಎಕ್ಸಾಮ್ ಪ್ಯಾಡ್ ಇರುತ್ತಲ್ಲ ಅದಕ್ಕೆಲ್ಲ ಸುತ್ತಿಕೊಂಡು ಈ ರೀತಿ ನೂಲ್ ತಗೊಳ್ತಾರೆ. ನಾನಿಲ್ಲಿ ಚಾಪೆಗೆ ಸುತ್ತಿಕೊಂಡು ಈ ರೀತಿ ಕಂಬ ಹಾಕ್ಬಿಟ್ಟು ಎಂಟೆಂಟು ಕಂಬ ಹಾಕ್ಬಿಟ್ಟು ಒಂದೊಂದು ಬೀಡ್ಸ್ ಹಾಕ್ಬಿಟ್ಟು ಈ ರೀತಿ ಕುಚ್ಚಿಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಕುಚ್ಚೇನು ಕಟ್ಟಿಲ್ಲ, ಹೀಗೆ ಸಿಂಪಲ್ ಆಗಿ ಬಿಟ್ಬಿಟ್ಟಿದ್ದೇನೆ. ಇನ್ನು ಸಂಜೆ ಹೊತ್ತಲ್ಲಿ ಭಜನೆಯವರು ಬರೋರು ಇದ್ದಿದ್ರಿಂದಾಗಿ ಅದಕ್ಕೆ ಕೂಡ ಕೆಲವೊಂದು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಿತ್ತು. ಹೂವಿನ ಹಾರ, ಆಮೇಲೆ ಮನೆ ಮುಂದೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಸೆಗಣಿ ಎಲ್ಲ ಸಾರಿಸಿ ಎಲ್ಲ ಬಿಡ್ಬೇಕಿತ್ತು. ಹಾಗಾಗಿ ಇಲ್ಲಿ ತುಳಸಿ ಕಟ್ಟೆಯ ಮುಂದೆ ಒಂದು ರಂಗೋಲಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದರೊಟ್ಟಿಗೆ ಭಜನೆ ನಂತರ ಪೂಜೆ ಇರುತ್ತಲ್ಲ, ಅದಕ್ಕೆಲ್ಲ ಇಲ್ಲಿ ಸ್ವಲ್ಪ ಸಿದ್ಧತೆಗಳನ್ನು ಮಾಡಿ ಇಟ್ಕೊಂಡಿದ್ದೇವೆ. ಇನ್ನು ಭಜನೆದ್ದು ಮಾತ್ರ ನಾನು ಕ್ಲಿಪ್ನ ಹಾಕಿರುವಂತದ್ದು. ಇನ್ನು ಪೂಜೆ ನಮ್ಮ ಭಾವನವರ ಮನೆಯಲ್ಲಿ ಯಾವ ರೀತಿ ಪೂಜೆನ ಮಾಡಿದ್ರು ಅಂತ ಆ ವಿಡಿಯೋನ ಮಾಡಿದ್ದೇನೆ. ಇಲ್ಲಿ ಭಜನೆಯವರು ಬರ್ತಾ ಇದ್ದಾರೆ, ಹಾಗೇನೆ ಯಾವ ರೀತಿ ಭಜನೆ ಎಲ್ಲ ನಡೆಯಿತು ಅಂತ ನೆಕ್ಸ್ಟ್ ನೋಡ್ಕೊಂಡು ಬನ್ನಿ.
ಅಯ್ಯಪ್ಪ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಅಮ್ಮ ನಿನ್ನ ನಾಮದಿಂದ ಜನ್ಮ ಪಾವನ.
ಸಾಕು ಸಾಕು.
ಶ್ರೀ ಅಯ್ಯಪ್ಪ ಸ್ವಾಮಿಯ ಪಾದಕ್ಕೆ ಗೋವಿಂದ ಗೋವಿಂದ.